ಸರ್ ಅತಿ ಕಡಿಮೆ ಬೆಲೆಯಲ್ಲಿ ವರ್ಕ್ ಮಾಡ್ಕೊಡ್ತೀನಿ ಸರ್. ಚಾಲೆಂಜ್ ಮಾಡ್ತೀನಿ ಸರ್, ನಾವು ಮಾಡೋ ವರ್ಕ್ ನಲ್ವತ್ತರಿಂದ ಐವತ್ತು ವರ್ಷ ಬಾಳಿಕೆ ಬರುತ್ತೆ ಸರ್. ನಿಮ್ಮ ಜಮೀನಿಗೆ ಸರ್ ನನ್ನ ಜಮೀನು ಅನ್ನೋ ಥರದ ಕೆಲಸ ಮಾಡಿಸ್ಕೊಡ್ತೀನಿ ಸರ್. ನಾವು ಯೂಸ್ ಮಾಡಿರೋಂಥ ತಂತಿ ಆಗಿರ್ಬೋದು, ಮೆಸ್ ಆಗಿರ್ಬೋದು, ಮತ್ತು ಕಂಬ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಲೂಸ್ ಬರಲ್ಲ ಸರ್. ಎಲ್ಲರಿಗಿಂತ ನಮ್ಮಲ್ಲಿ ಏನು ಸ್ಪೆಷಲ್ ಅಂದರೆ ಸರ್, ಕಲ್ಲು ಒಬ್ಬರ ಹತ್ರ ತರಿಸಿ, ತಂತಿ ಒಬ್ಬರ ಹತ್ರ ತರಿಸಿ, ಮೆಸ್ ಒಬ್ಬರ ಹತ್ರ ತರಿಸಿ, ಲೇಬರ್ ಒಬ್ಬರ ಹತ್ರ ಕರ್ಸಲ್ಲ ಸರ್. ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್, ಪ್ರತಿ ಒಂದು ಎಲ್ಲ ನಮ್ಮ ಹತ್ರನೇ ಸಿಗುತ್ತೆ.
ನೀವು ಲೇಬರ್ಗಳು ಬಂದಮೇಲೆ ನಾವು ಇವ್ರಿಗೆ ಊಟ ಕೊಡಿಸ್ಬೇಕು, ತಿಂಡಿ ಕೊಡಿಸ್ಬೇಕು, ಅದೇನೂ ಇಲ್ಲ ಸರ್, ನಾವೇ ಎಲ್ಲ ಅರೇಂಜ್ ಮಾಡಿರ್ತೀವಿ
ಯಾವುದೇ ಒಂದು ಮೆಟೀರಿಯಲ್ಸ್ ಯೂಸ್ ಮಾಡಲಿ ಸರ್, ಎಲ್ಲದ್ರ ಮೇಲೆ ಲೋಗೋ ಇರುತ್ತೆ
ಸರ್. ಟೆಕ್ನಾಲಜಿ ಎಷ್ಟೇ ಮುಂದುವರೆದ್ರು, ಎಷ್ಟೇ ಸಿ ಸಿ ಕ್ಯಾಮ್ರಾಗಳು, ಎ ಐ ಕ್ಯಾಮ್ರಾಗಳು ಮತ್ತು ಎಂಥ ಖತರ್ನಾಕ್ ಸೆಕ್ಯೂರಿಟಿಗಳಿದ್ರು ನಮ್ಮ ಫೆನ್ಸಿಂಗ್ ಕೊಡುವಷ್ಟು ಸೆಕ್ಯೂರಿಟಿ ಯಾವುದೇ ಸೆಕ್ಯೂರಿಟಿನೂ ನಿಮ್ಗೆ ಕೊಡಲ್ಲ ಸರ್. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸಾಗರ್ ಅಂತ, ಇವ್ರು ನಮ್ಮಣ್ಣ ಪ್ರದೀಪ್ ಅಂತ. ನಮ್ಮದು ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಗೌಡಗೆರೆ ಹತ್ರ ನಮ್ಮೂರು ಗುಡ್ಡೆ ತಿಮ್ಸಂದ್ರ ಅಂತ. ನಮ್ಮದು S L V fencing work ಅಂತ. ನಾವು ಸುಮಾರು ವರ್ಷದ ಹಿಂದೆ ವರ್ಕ್ ಮಾಡ್ಕೊ ಬರ್ತಾ ಇದ್ದೀವಿ
ಸರ್. ನೀವು ಅನ್ಕೊಂಡಿರ್ಬೋದು ಸರ್, ಫೆನ್ಸಿಂಗ್ ವರ್ಕ್ ಮಾಡಿಸೋದಕ್ಕೆ ತುಂಬ ಖರ್ಚಾಗುತ್ತೆ ಅಂತ, ಮೆಸ್ಗೆ, ತಂತಿಗೆ ಮತ್ತು ಕಂಬಕ್ಕೆ ತುಂಬ ಅಮೌಂಟ್ ಖರ್ಚಾಗುತ್ತೆ ಅಂದ್ಕೊಂಡಿರ್ತೀರ ನೀವು. ಬಟ್ ಇದು ನಮ್ಮ ಹತ್ರ ಹಂಗಿಲ್ಲ ಸರ್, ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್. ತಂತಿಯಿಂದ ಹಿಡಿದು ಮೆಸ್ ತನಕ, ಕಲ್ ತನಕ ಓನ್ ಮ್ಯಾನುಫ್ಯಾಕ್ಚರಿಂಗ್ ನಮ್ದಾಗಿರೋದ್ರಿಂದ ಸರ್, ರೈತರಿಗೆ ಸರ್ ತುಂಬ ಕಡಿಮೆ ಬೆಲೆಯಲ್ಲಿ ಸರ್ ವರ್ಕ್ ಮಾಡ್ಕೊಡ್ತೀವಿ ಸರ್.
ಈ ವಿಡಿಯೋನ ಕೊನೆ ಗಂಟ ನೋಡಿ, ಹೆಚ್ಚಿನವಾಗಿ ರೈತರಿಗೆ ಶೇರ್ ಮಾಡಿ ಸರ್. ಬನ್ನಿ ಸರ್, ಹಾಗೆ ನಮ್ಮ ವರ್ಕ್ ತೋರಿಸ್ಕೊಡ್ತೀನಿ ಸರ್ ನಿಮಗೆ.
ಸರ್ ನೀವು ಪ್ರತಿದಿನ ಈ ಫೆನ್ಸಿಂಗ್ ವರ್ಕ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀರಾ, ಸಾಕಷ್ಟು ವೀಡಿಯೋಗಳು ಬರ್ತಾ ಇರುತ್ತೆ, ನಿಮ್ಗೆ ನೋಡಿ ನೋಡಿ ಬೋರ್ ಆಗಿಬಿಟ್ಟಿದ್ದೆ. ಬಟ್ ಈ ವಿಡಿಯೋದಲ್ಲಿ ನಿಮಗೆ ಒಂದು ರಿಯಲ್ ಫ್ಯಾಕ್ಟ್ ಹೇಳ್ತೀನಿ ಸರ್ ನಿಮಗೆ. ಸರ್ ಒಬ್ಬರ ಹತ್ರ ಕಂಬ ತರಿಸ್ತಾರೆ, ಒಬ್ಬರ ಹತ್ರ ಮೆಸ್ ತರಿಸ್ತಾರೆ, ಇನ್ನೊಬ್ಬರ ಹತ್ರ ತಂತಿ ತರಿಸ್ತಾರೆ, ಇನ್ನೊಬ್ಬರ ಹತ್ರ ಲೇಬರ್ ಕರೆಸ್ತಾರೆ. ಬಟ್ ನಮ್ಮಲ್ಲಿ ಹಂಗಿಲ್ಲ ಸರ್, ಪೂರ್ತಿ ಎಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್. ನಿಮ್ಮ ಜಮೀನಿಗೆ ಸರ್ ನನ್ನ ಜಮೀನು ಅನ್ನೋ ಥರದ ಕೆಲಸ ಮಾಡಿಸ್ಕೊಡ್ತೀನಿ ಸರ್.
ಸರ್ ಬನ್ನಿ ಸರ್, ನಮ್ಮ ಕೆಲಸದ ಬಗ್ಗೆ ವಿವರಿಸ್ತೀನಿ ನಿಮಗೆ. ನೋಡಿ, ನಿಮಗೆ ಸ್ಟಾರ್ಟಿಂಗು ಮೂಲೆ, ನಿಮ್ಮದು ಜಮೀನು ರೆಕ್ಟ್ಯಾಂಗಲ್ ಮೂಲೆ ಬರುತ್ತಲ್ಲ ಸರ್, ಇಲ್ಲಿ ಡಬಲ್ ಕಂಬ ಬರುತ್ತೆ. ಡಬಲ್ ಕಂಬ ಏನಕ್ಕೆ ಅಂದರೆ ನಿಮ್ಮದು ಉದ್ದ ಒಂದು ಸಾವಿರ ಅಡಿ ಬಂದ್ರೂ ಈ ಡಬಲ್ ಕಂಬನೇ ಮೇಯ್ನ್ ಗ್ರಿಪ್ಪು. ಈ ಡಬಲ್ ಕಂಬ ಪ್ಲಸ್ ಹಿಂಗೆ ಸಪೋರ್ಟ್ ಕಂಬ, ಈ ಸಪೋರ್ಟ್ ಕಂಬಗಳು ಹತ್ತು ಕಂಬಕ್ಕೆ ಎರಡು ಸಪೋರ್ಟ್ ಕಂಬ ಕೊಡ್ತೀವಿ ನಿಮಗೆ. ಈ ಡಬಲ್ ಕಂಬಗಳೇ ಮೇಯ್ನು ಸರ್. ಎಲ್ಲಿ ಯಾರ ನನ್ನ ಹತ್ರನೇ ಅಲ್ಲ, ಮಿಕ್ಕಿ ಯಾರ ಹತ್ರನೇ ಬೇಕಿದ್ರು ಕೆಲಸ ಮಾಡಿಸಿ, ಮೇಯ್ನು ಮೂಲಲ್ಲಿ ಡಬಲ್ ಕಂಬ ಹಾಕ್ಸಿ ಸರ್. ಇದೇ ನೀವು ಎಷ್ಟೇ ಖರ್ಚು ಮಾಡಿದ್ರು ಇದೇ ನಿಮ್ಮ ಫೆನ್ಸಿಂಗ್ಗೆ ಮೇಯ್ನ್ ಗ್ರಿಪ್ಪು
ಸರ್. ಈ ಮೆಟೀರಿಯಲ್ಸಲ್ಲಿ ಸರ್, ಅವರು ಯೂಸ್ ಮಾಡೋ ಮೆಟೀರಿಯಲ್ಸಲ್ಲಿ ರೈತರಿಗೆ ತುಂಬ ಮೋಸ ಆಗ್ತಿದೆ. ಏನು ಮೋಸ ಆಗ್ತಿದೆ ಅಂದರೆ, ಒಪ್ಪುವಾಗೆ ಒಂದು ಮೆಟೀರಿಯಲ್ ಹಾಕ್ತೀನಿ ಅಂತ ಹೇಳಿರ್ತಾರೆ, ಟಾಟಾ ಹಾಕ್ಕೊಡ್ತೀನಿ, ಮೈಕಾನ್ ಹಾಕ್ಕೊಡ್ತೀನಿ, ಮತ್ತು ಶ್ರೀನಂದಿ ಹಾಕ್ಕೊಡ್ತೀನಿ ಅಂತ ಹೇಳಿರ್ತಾರೆ. ಅವ್ರು ಏನು ಮಾಡ್ತಾರೆ, ರೈತರು ಏನು ಮಾಡ್ತಾರೆ, ಅವ್ರಿಗೇನು ನೋಡಿರಲ್ಲ ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಾರೆ ಅಂತ. ಸರ್ ಪ್ರತಿ ಒಂದು ಕಂಪ್ನಿದು ಸರ್ ಕಂಪ್ನಿ ಲೋಗೋ ಇರುತ್ತೆ. ಯಾವುದೇ ಒಂದು ಮೆಟೀರಿಯಲ್ಸ್ ಯೂಸ್ ಮಾಡಲಿ ಸರ್, ಎಲ್ಲದ್ರ ಮೇಲೆ ಲೋಗೋ ಇರುತ್ತೆ. ಇದು ಬಂದು ನಿಮಗೆ ಟಾಟಾ ಟಾಟಾ ತಂತಿ, ನಾಲ್ಕು ನಾಲ್ಕು ಲೇಯರ್ ಟಾಟಾ ವೈರ್ ಇದೆ, ಇದ್ರ ಮೇಲೆ ಕಂಪ್ನಿ ಲೋಗೋ ಇದೆ. ಇದು ಬಂದು ನಿಮಗೆ ನಾವು ಯೂಸ್ ಮಾಡಿರೋದು ಮೈಕಾನ್ ಮೆಸ್ ಬಂದು ಓನರ್ ಸಜೆಸ್ಟ್ ಮಾಡಿರೋದು ಮೈಕಾನ್, ಅದಕ್ಕೆ ಮೈಕಾನ್ ಹಾಕೊಟ್ಟಿದ್ದೀವಿ. ಇದ್ರ ಮೇಲೂ ಅಷ್ಟೇ ಸರ್, ಅದ್ರ ಲೋಗೋ ಇದೆ ಕಂಪ್ನಿದು. ಯಾರೇ ಯಾರೇ ಪಾರ್ಟಿ ಆಗಿರಲಿ ಸರ್, ಯಾರೇ ಅವ್ರ ಪ್ರಾಪರ್ಟಿಗೆ ಒಂದು ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದ್ದೀವಿ ಅಂದರೆ ಸರ್, ಪ್ರತಿ ಒಂದು ಅವ್ರು ಯೂಸ್ ಮಾಡೋ ಮೆಟೀರಿಯಲ್ಸ್ ಮೇಲೆ ಸರ್ ಲೋಗೋ ಇರುತ್ತೆ, ಅದನ್ನು ನೋಡಿ ಸರ್ ಫೆನ್ಸಿಂಗ್ ವರ್ಕ್ ಮಾಡ್ತೀವಿ ಸರ್.
ಸರ್. ನಿಮಗೆ ನಮ್ಮ ಹತ್ರ ಏಳು ಅಡಿ ಕಂಬ ಸಿಗುತ್ತೆ, ಎಂಟು ಅಡಿ ಕಂಬ ಸಿಗುತ್ತೆ, ಒಂಬತ್ತು ಅಡಿ ಕಂಬ ಸಿಗುತ್ತೆ, ಹತ್ತು ಅಡಿ ಕಂಬ ಸಿಗುತ್ತೆ ನಿಮಗೆ. ಆಮೇಲೆ ಕಲ್ಲಲ್ಲಿ ಇನ್ನೂ ಸೈಜ್ ಹಲವಾರು ರೀತಿ ಇದೆ. ಫೋರ್ ಬೈ ಸಿಕ್ಸ್ ಸಿಗುತ್ತೆ, ಫೈವ್ ಬೈ ಸಿಕ್ಸ್ ಸಿಗುತ್ತೆ, ಸಿಕ್ಸ್ ಬೈ ಸಿಕ್ಸ್ ಸಿಗುತ್ತೆ, ಸೆವೆನ್ ಬೈ ಸಿಕ್ಸ್ ಸಿಗುತ್ತೆ. ನೀವು ಯಾವ ರೀತಿ ಕಂಬಗಳು ಹೇಳ್ತೀರೋ ಆ ರೀತಿ ಕಂಬಗಳನ್ನ ನಾವು ಮೇಯ್ನು ಕಲ್ಲುಗಳು ಯಾರೇ ತರಿಸಿದ್ರು ಬರೀ ಕೋಲಾರದಿಂದನೇ ಸರ್ ತರಿಸೋದು. ಕೋಲಾರ ಕೋಲಾರದಿಂದ ತರ್ಸೋದ್ರಿಂದ ಕಲ್ಲುಗಳು ಇದು ವೈಟಲ್ಲಿ ಬರುತ್ತೆ ಕಲ್ಲು, ಇದು ಹಸಿ ಕಂಬ ಬಂದು ನಿಮಗೆ ಎತ್ತಾಕಿದ್ರು ಏನೇ ಎಫೆಕ್ಟ್ ಆಗಲ್ಲ ಈ ಕಲ್ಲಿಗೆ.
ನಾವು ಈ ವರ್ಕಲ್ಲಿ ಸರ್ ಆರು ಅಡಿಯಿಂದ ಆರು ಅಡಿಗೆ ಒಂದು ಕಂಬ ಹಾಕೊಟ್ಟಿದ್ದೀವಿ. ಆರು ಅಡಿಗೆ ಹಾಕೋದು ಏನು ಪ್ರಯೋಜನ ಅಂದರೆ ಸರ್, ನಿಮಗೆ ನಾವು ಯೂಸ್ ಮಾಡಿರೋಂಥ ತಂತಿ ಆಗಿರ್ಬೋದು, ಮೆಸ್ ಆಗಿರ್ಬೋದು, ಮತ್ತು ಕಂಬ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಲೂಸ್ ಬರಲ್ಲ ಸರ್. ರೈತರಿಗೆ ಸುಮಾರು ಬಾ ಸುಮಾರು ವರ್ಷ ಬಾಳಿಕೆ ಬರುತ್ತೆ ಸರ್. ಅದಕ್ಕೋಸ್ಕರ ಆರು ಅಡಿಯಿಂದ ಆರು ಅಡಿಗೆ ಹಾಕೊಡ್ತೀವಿ ಸರ್. ಓನರ್ ಹೆಂಗೆ ಹೇಳ್ತಾರೆ ಹಂಗೆ ವರ್ಕ್ ಮಾಡ್ಕೊಡ್ತೀವಿ ಸರ್. ಪ್ರತಿ ಒಂದು ವರ್ಕ್ ಹತ್ರನೂ ನಾನು ಮತ್ತು ನಮ್ಮ ಬ್ರದರ್ ಇಬ್ಬರಲ್ಲಿ ಒಬ್ರು ಇರ್ತೀವಿ ಸರ್. ಇನ್ನೊಬ್ರು ನಮ್ಮ ತಂದೆ ಇದ್ದಾರೆ, ಅವರಾರು ಇರ್ತೀವಿ. ನಾವೇನು ಇದು ನಮ್ಮ ಜಮೀನು ಅನ್ನೋ ಥರ ಸರ್ ನಿಂತು ಸರ್ ವರ್ಕ್ ಮಾಡ್ಕೊಡ್ತೀವಿ ಸರ್. ನಿಮ್ಮದು ತ್ರೀ ಎಕರ್ಸ್ ಇದ್ರೆ ಸರ್ ಬರೀ ಮೂರು ದಿನದಲ್ಲಿ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಕೆಲಸಗಾರೆಲ್ಲ ಹೆಂಗೆ, ಯಾವ ರೀತಿ ಕೆಲಸ ಮಾಡ್ಕೊಡ್ತಾರೆ?
ಸರ್ ನಮ್ಮ ಕೆಲಸಗಾರ ಯಾವ ರೀತಿ ಅಂದರೆ, ಈಗ ನೀವು ನಮಗೆ ನಿಮ್ಮ ಫ್ಲಾಟ್ ತೋರಿಸಿ ಅಳತೆ ಎಲ್ಲ ಮಾಡಾದ್ಮೇಲೆ ಒಂದು ಸ್ವಲ್ಪ ಟೋಕನ್ ಅಡ್ವಾನ್ಸ್ ಮಾಡಾದ್ಮೇಲೆ ನಾವು ಲೇಬರ್ಗಳು ಕಳ್ಸ್ಕೊಡ್ತೀವಿ. ನೀವು ಜಮೀನ್ ಹತ್ರ ಬಂದು ಅವ್ರಿಗೆ ಮೂಲೆ ಕಂಬಗಳಿಗೆ ದಾರ ಕಟ್ಸಾದ್ಮೇಲೆ ಅವ್ರು ಅದರಲ್ಲಿ ಒಬ್ಬ ಮೇಸ್ತ್ರಿ ಅಂತ ನೇಮಿಸಿರ್ತೀವಿ, ಅವರೇ ಬಂದು ನಿಂತು ಗುಂಡಿಗಳು ಹೊಡಿಸ್ತಾರೆ. ಮತ್ತು ನೀವು ಲೇಬರ್ಗಳು ಬಂದಮೇಲೆ ನಾವು ಇವ್ರಿಗೆ ಊಟ ಕೊಡಿಸ್ಬೇಕು, ತಿಂಡಿ ಕೊಡಿಸ್ಬೇಕು, ಅದೇನೂ ಇಲ್ಲ ಸರ್, ನಾವೇ ಎಲ್ಲ ಅರೇಂಜ್ ಮಾಡಿರ್ತೀವಿ. ಏನಂದರೆ ನೀವು ಲೇಬರ್ಗಳು ಬಂದಾಗ ನೀವು ಫಸ್ಟ್ ಆಫ್ ಆಲ್ ಒಂದು ರೂಮ್ ಅರೇಂಜ್ ಮಾಡಿದ್ರಿ, ನಾವೇ ಕೆಲಸ ಮಾಡ್ಕೊಡ್ತೇವೆ ಸರ್.
ನಾವು ಮೆಟೀರಿಯಲ್ಸ್ ಯೂಸ್ ಮಾಡ್ಬೇಕಾದ್ರೆ ಓನರ್ ಕರ್ಸೇ ಸರ್ ನಾವು ಮೆಟೀರಿಯಲ್ಸ್ ಹಾಕೋದು ಸರ್.
ಗ್ಯಾರಂಟಿ ವ್ಯಾರಂಟಿಯಲ್ಲಿ ಯಾವ ರೀತಿ ಇರುತ್ತೆ?
ಸರ್ ನಮ್ಮ ಹತ್ರ ವರ್ಕ್ ಮಾಡಿಸೋದ್ರಿಂದ ನಿಮಗೆ ಕಂಪ್ನಿ ವಾರಂಟಿ, ಮೆಟೀರಿಯಲ್ಗೆ ನಮಗೆ ಕಂಪ್ನಿ ವಾರಂಟಿ ಏಳು ವರ್ಷ ಕೊಟ್ಟಿದೆ ಸರ್. ಏಳು ವರ್ಷದ ಗಂಟ ಏನೇ ಎನಿ ಟೈಮ್ ರೆಸ್ಟ್ ಹಿಡಿದ್ರು ಇಮಿಡಿಯೇಟಾಗಿ ಬಂದು ನಾವೇ ಚೇಂಜ್ ಮಾಡ್ಕೊಡ್ತೀವಿ. ಮತ್ತು ನಮ್ಮ ಕಡೆಯಿಂದ ನಿಮಗೆ ಹದಿಮೂರು ವರ್ಷ ಎಕ್ಸ್ಟ್ರಾ ಸಿಗುತ್ತೆ. ಟೋಟಲು ಇಪ್ಪತ್ತು ವರ್ಷ ಗ್ಯಾರಂಟಿ ಸರ್. ಯಾವುದೇ ಕಾರಣಕ್ಕೂ ಕಂಬಗಳು ಲೂಸ್ ಆಗೋದಾಗಲಿ, ಮೆಸ್ಗಳು ಅಲ್ಲಾಡೋದಾಗಲಿ, ಆಮೇಲೆ ರೆಸ್ಟ್ ಹಿಡಿಯೋದಾಗಲಿ ಏನೇ ಆದರೂ ಬಂದು ಇಮಿಡಿಯೇಟಾಗಿ ನಾವು ಚೇಂಜ್ ಮಾಡ್ಕೊಡ್ತೀವಿ ಸರ್.
ಸರ್ ನಮ್ಮ ರೈತರು ಕೊಡೋ ಕಾಸಿಗೆ ಸರ್ ಮೋಸ ಆಗಬಾರ್ದು ಅಂತ ಸರ್ ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್ ಈ ಕಾನ್ಸೆಪ್ಟ್ ತಗೊಂಬಂದು ಯೂಸ್ ಮಾಡ್ತಾ ಇದೀವಿ ಸರ್. ಅವ್ರಿಗೆ ಪಾಪ ರೈತರು ಪಾಪ ತುಂಬ ಕಷ್ಟಪಟ್ಟು ಬೆಳೆ ಎಲ್ಲ ಅವ್ರಿಗೆ ನಾಶ ಆಗುತ್ತೆ ಸರ್. ಅವ್ರ ಬೆಳೆ ನಾಶ ಆಗಬಾರ್ದು ಅಂತ ಈ ಥರ ಒಂದು ಫೆನ್ಸಿಂಗ್ ವರ್ಕ್ ಮಾಡಿಸ್ಕೊಳ್ತಾರೆ. ಅವ್ರು ಕೊಡೋ ದುಡ್ಡಿಗೆ ಮೋಸ ಆಗಬಾರ್ದು ಅಂತ ಸರ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್ ಪ್ರತಿ ಒಂದು ಕಲ್ಲಿಂದ ಹಿಡಿದು ತಂತಿ ತನಕ, ಮೆಸ್ ತನಕ, ಲೇಬರ್ ತನಕ ನಾವೇ ಮಾಡ್ಕೊಡ್ತೀವಿ ಸರ್.
ಎಲ್ಲರೂ ಏನು ವರ್ಕ್ ಮಾಡ್ತಾರೆ ಅದಕ್ಕಿಂತ ಕಮ್ಮಿ ಕಡಿಮೆ ವರ್ಕಲ್ಲಿ ಕ್ವಾಲಿಟಿ ವರ್ಕ್ ಮಾಡ್ಕೊಡ್ತೀವಿ ಸರ್.
ನಾ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ.
ಕೊನೆಯದಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್ ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ, ಅದ್ರ ಅದಕ್ಕೆ ಕರೆ ಮಾಡಿ ಮಾಹಿತಿ ತಿಳ್ಕೊಳ್ಳಿ. ಅಕಸ್ಮಾತ್ ನೀವು ನಮ್ಮನ್ನ ಮುಖಾಮುಖಿಯಾಗಿ ಭೇಟಿ ಮಾಡಬೇಕು ಅಂದರೆ ಚನ್ನಪಟ್ಟಣ ಹೊಸ ಕೋರ್ಟ್ ಹತ್ರ ಬಂದು ಫೋನ್ ಮಾಡಿ, ನಾವೇ ಬಂದು ನಿಮ್ಮನ್ನ ನಮ್ಮ ಆಫೀಸ್ ಹತ್ರ ಖುದ್ದಾಗಿ ಕರ್ಕೊ ಹೋಗ್ತೀವಿ ಸರ್.